ಎಲ್ಲ ನಮ್ಮ ನ್ಯಾಯಪರ ಹೋರಾಟಗಾರರೇ ನಮಸ್ತೆ. ಇವತ್ತು ತಾರೀಕು 26/12/2025. ಇವತ್ತು 22/12/2025ರಂದು ಪುತ್ತೂರು ತಾಲೂಕಿನ AC ಅವರ ಇನ್ಚಾರ್ಜ್ ಅಲ್ಲಿದ್ದ ತಹಸೀಲ್ದಾರ್ ಅವರು ಇವತ್ತು ಕಾಲಾವಕಾಶ ಕೊಟ್ಟಿದ್ದಾರೆ. ಕಾಪಿನಬಾಗಿಲು ಈ ಒಂದು ಮನೆಗೆ ಧ್ವಂಸ ಮಾಡಿದ ವಿಷಯದಲ್ಲಿ ತನಿಖೆ ಮಾಡಿ ವರದಿ ತಗೊಳ್ತೇವೆ ಅಂತ ಹೇಳಿ. ಇವತ್ತು ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಕೌಕ್ರಾಡಿ PDO ಅವರು ಹೇಳ್ತಲೇ ಇದ್ದಾರೆ, ರಾಧಮ್ಮನ ಹೆಸರಿಗೆ ಬೆಳಕು ಯೋಜನೆ ಅಡಿಯಲ್ಲಿ ಮಂಜೂರಾಗಿರೋದಂತ ಯಾವುದೋ ವಿದ್ಯುತ್. ಅವಾಗ PDOನೇ ಹೇಳ್ತಾ ಇದ್ದಾನೆ ರಾಧಮ್ಮನ ಮನೆ ಅಂತ. ಅದೇ ರೀತಿಯಲ್ಲಿ ಕಡಬ ಮನೆದಾರರು RI ಇದೇ ಜಾಗದಲ್ಲಿ ಹೇಳ್ತಾ ಇದ್ದಾನೆ. ವಿಡಿಯೋ ಬೇಕಾದ್ರೆ ತೋರಿಸ್ತೀವಿ ನಾವು. ಇನ್ನೊಂದು ಸಂಚಾರಿ ಸ್ಟುಡಿಯೋ ಅವರ ವಿಡಿಯೋ ಯೂಟ್ಯೂಬ್ ಅಲ್ಲಿ ಇದೆ. ಇನ್ನೊಂದು ವಿಡಿಯೋಲಿ RI ಹೇಳ್ತಾ ಇದ್ದಾನೆ ನ್ಯಾಯಾಲಯದ ಆದೇಶ ಇದೆ ಅಂತ. ನ್ಯಾಯಾಲಯದ ಆದೇಶ ಇರೋದು ರೇಣುಕಾ ಅವರ ಹೆಸರಲ್ಲಿ. ರೇಣುಕಾ ಅವರು ಇದೇ ಊರಿನವರೇ ಅಲ್ಲ, ಈ ಊರಿಗೆ ಯಾವುದೇ ಸಂಬಂಧ ಇಲ್ಲ. ಅದೇ ರೀತಿಯಲ್ಲಿ ಮೊನ್ನೆ ಪುತ್ತೂರು EO ಅಂದ್ರೆ ನವೀನ್ ಭಂಡಾರಿ ಇವರಿಗೆ ನಾನು ಕೇಳ್ತಾ ಇದ್ದೆ, ನೀವು ಯಾರ ಹೆಸರಲ್ಲಿರುವ ಮನೆಯನ್ನು ಒಡೆದಾಕ್ಲಿಕ್ಕೆ ಹೋಗಿರೋದಂತ. ಅದಕ್ಕೆ ಉತ್ತರ ಇಲ್ಲ, ಬಾಯಲ್ಲಿ ಏನು ಸೌಂಡೇ ಬರ್ತಾ ಇಲ್ಲ. ಅದಕ್ಕೆ ಒಂದೇ ಮನೆ ಒಂದೇ ಮನೆ ಅಂತ ಹೇಳ್ತಾ ಇದ್ದೀರಾ. ಸರ್ವೆ ನಂಬರ್ 123ರಲ್ಲಿ ಕಡಿಮೆ ಅಂದ್ರೆ 3000 ಎಕರೆ ಭೂಮಿ ಇದೆ. ಈ 3000 ಎಕರೆ ಭೂಮಿಯಲ್ಲಿ ರೇಣುಕಾ ಎಂಬವರ ಮನೆ ಇದೆ ಅಂತ ಯಾವ ರೀತಿಯಲ್ಲಿ ನೀವು ಗುರುತು ಮಾಡಿದೀರಾ? ಹಾಗಾದ್ರೆ ಯಾರಾದ್ರೂ ಮನೆ ರೇಣುಕಾ ಬಂದಿರೋ ರೇಣುಕಾ ಮನೆನಾ? ರೇಣುಕಾ ಬಂದಿರೋದು ಬಾಡಿಗೆ ಮನೆಯಿಂದ 2 ದಿನಕ್ಕೆ ಅವರ ತಂದೆ ತಾಯಿಯ ಮನೆಗೆ ಬಂದಿರೋದು. ತಂದೆ ತಾಯಿಯ ಮನೆ ಬರುವಾಗಲೇ ಅದು ರೇಣುಕಾ ಮನೆ ಆಗುತ್ತಾ? ಪುತ್ತೂರು AC ಅವರೇ, ಇನ್ನೂ ಇಲ್ಲಿಗೆ ಯಾರೂ ತನಿಖೆಗೆ ಬಂದಿಲ್ಲ. 26ನೇ ತಾರೀಕು ಯಾರೂ ಬಂದಿಲ್ಲ. ಸುಳ್ಯ ತಹಸೀಲ್ದಾರ್ಗೆ ನಾವು ಕೊಟ್ಟಿದೀವಿ ತನಿಖೆ ಮಾಡ್ಲಿಕ್ಕೆ ಅಂತ ಹೇಳಿದ್ರ. ಏನ ನೀವು ಗಿಮಿಕ್ ಆಟ ಆಡಬೇಡಿ, ಯಾರ ಅಧಿಕಾರ ರಕ್ಷಣೆ ಮಾಡುವ ಉದ್ದೇಶನ ಮಾಡಬೇಡಿ. ಸರ್ಕಾರಿ ಭೂಮಿಯಲ್ಲಿ ಇದೆ ಅಂತ ನೀವು ಬಂದಿಲ್ಲ.
ಈಗಾಗಲೇ ನಾನು ಕೌಕ್ರಾಡಿ PDO ಅವರಿಗೆ ಒಂದು ದೂರು ನೀಡಿದ್ದೀನಿ. ಈ ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಭೂಮಿ ಎಲ್ಲೆಲ್ಲಿದೆ ಅದನ್ನೆಲ್ಲ ಮುಟ್ಟುಗೋಲಾಗ್ಬೇಕಂತ. ಅದೇ ರೀತಿಯಲ್ಲಿ 2015ರ ನಂತರ ವಾಸವಾಗಿದ್ದು ಅದಕ್ಕೆ 94C ಅಡಿಯಲ್ಲಿ ಹಕ್ಕುಪತ್ರ ಕೊಟ್ರೆ ಅದನ್ನು ಕ್ಯಾನ್ಸಲ್ ಮಾಡ್ಲಿಕ್ಕೂ ನಾನು ಹೇಳಿದ್ದೀನಿ. ನೀವೆದನ್ನು ಸ್ವಾಧೀನಪಡಿಸಲಿಕ್ಕೆ ನಾವು ಹುನ್ನಾರ ಮಾಡ್ತಾ ಇದ್ರೆ ಇನ್ನು ಬರ್ತಾ ಇರೋ ಇದಲ್ಲ ಆಟ ನೋಡ್ತಾ ಇರಿ. ಪ್ರತಿಯೊಂದು ಈ ಕಡಬ ತಾಲೂಕಂತ ದಕ್ಷಿಣ ಕನ್ನಡ ಪ್ರತಿಯೊಂದು ಸರ್ಕಾರಿ ಭೂಮಿಯು ಸರ್ಕಾರ ಸ್ವಾಧೀನ ಆಗುವವರೆಗೂ ನಾನು ಬಿಡಲ್ಲ. ಪ್ರತಿಯೊಬ್ಬರಿಗೂ ಕೊಟ್ಟಿರುವಂತ ಹಕ್ಕುಪತ್ರವನ್ನು ಕ್ಯಾನ್ಸಲ್ ಮಾಡಿಸ್ತೀವಿ. ಕಾನೂನು ಪ್ರಕಾರ ಇದ್ದರೆ ಮಾತ್ರ ಇರಿ, ಇಲ್ಲಾರ ಬೇಡ. ಇವರಿಗೊಂದು ಕಾನೂನು, ಅವರಿಗೊಂದು ಕಾನೂನು, ಈ ತರ ಕಾನೂನು ಯಾರಿಗೂ ಮಾಡಬೇಡಿ. AC ಅವರೇ, ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನಿಮ್ಮ ಮೇಲೆ ಒಂದು ಗೌರವ ಇಟ್ಟಿದ್ದೀವಿ ನಾವು. ಈ ಹಿಂದೆ ಬಂದ AC ಅವರು ಬೆನ್ನು ತಟ್ಟಿ ಹೋದ್ರಪ್ಪ ಮಾಡಿಕೊಡ್ತೀವಿ ಅಂತೇಳಿ ಏನು ಮಾಡಿಲ್ಲ. ಅಧಿಕಾರ ರಕ್ಷಣೆಗೆ ಮಾತ್ರ ಯಾರು ಇಳಿಬೇಡಿ. ನಾವು ಸೋಮವಾರಕ್ಕೆ ಹೇಳಿದೀವಿ, ಇವತ್ತು ನೋಡ್ತಾ ಇರ್ತೀವಿ. ಇವತ್ತು ಇಲ್ಲ ನಾಳೆ ಆದಷ್ಟು ಕಚೇರಿಗೆ ಹೋಗ್ತೀವಿ. ಕಚೇರಿಗೆ ಹೋಗಿ ಏನೋ ವರದಿ ಆಗದಿದ್ರೆ ನಿಮಗೆ ಯಾರಿಗೂ ಹೇಳುವಂಗಿಲ್ಲ. ಸೋಮವಾರ ನಾವು ಎಲ್ಲಿ ಕೂತಿದ್ವಿ ಮೊನ್ನೆ 22ನೇ ತಾರೀಕು ಅದೇ ಜಾಗಕ್ಕೆ ಬಂದು ಕೂರ್ಲಿಕ್ಕೆ ತಯಾರಾಗಿದ್ದೀವಿ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀವಿ. AC ಅವರಿಗೆ ವಿಡಿಯೋ ಕಳಿಸ್ಕೊಡ್ತೀನಿ. ಆ ವಿಡಿಯೋ ನೋಡಿ ಯಾವ ರೀತಿಯಲ್ಲಿ ಬಂದು ಈ ಮನೆಯನ್ನು ಧ್ವಂಸ ಮಾಡಿದ್ರು ಅಂತ. ಮಾನವೀಯತೆ ಇಲ್ಲದವರು ಇವರ ಅಧಿಕಾರಿ ಅಂತ ಹೇಳಲಿಕ್ಕೆ ಏನು ಯೋಗ್ಯತೆ ಇಲ್ಲ ಅವರಿಗೆಲ್ಲ. ಇವರು ಯಾರ್ದೋ ಎಂಜಲ ಕಾಸು ತಿಂದು ಬದುಕಿದ್ರು ಅಂತ ಹೇಳ್ಬೋದು. ಕಡಬ ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳದಿದ್ರೆ ಬಂದವರ ಎಲ್ಲರ ಮೇಲೆ ಕ್ರಮ ಕೈಗೊಳ್ಬೇಕಾಗತ್ತೆ. ಕಡಬ ತಹಸೀಲ್ದಾರ್ ಇಷ್ಟೆಲ್ಲ ಮಾಡಿರೋದು, ಅವರ ಮೇಲೆ ಕ್ರಮ ಕೈಗೊಂಡು ಇವರಿಗೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ನಾನು ಎಲ್ಲ ಅಧಿಕಾರಿಗಳಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ.